ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚೆನ್ನಮ್ಮ ಅಡುಗೆ ಚೆನ್ನಾಗಿತ್ತಲ್ವಾ ಅಂತಾನೆ ಸೈಲೆಂಟ್. ಚೆನ್ನಾಗಿಲ್ಲದೆ ಏನು ಸೈಲೆಂಟ್ ಅಣ್ಣ, ನಮ್ಮ ದೃಷ್ಟಿನೇ ಮುಂದೆ ನಿಂತು ಯಾವ್ಯಾವ ಅಡುಗೆ ಮಾಡಬೇಕು, ಎಷ್ಟು ಅಡುಗೆ ಮಾಡಬೇಕು ಅಂತ ನೋಡ್ಕೊಂಡಿದ್ದಾಳೆ. ಬಂದವರಿಗೆಲ್ಲ ಊಟ ಸಿಗಬೇಕು, ಒಂಚೂರು ಕಮ್ಮಿ ಆಗಬಾರ್ದು ಅಂತ ರೆಡಿ ಮಾಡಿಸಿದ್ದಾಳೆ. ನನ್ನ ಮಗಳು ಅಡುಗೆಗೆ ನಿಂತ್ರೇ ಎಲ್ರಿಗೂ ಇಷ್ಟ ಆಗುತ್ತೆ, ಇನ್ನು ಮೇಲ್ವಿಚಾರಣೆಗೆ ನಿಂತರೆ ಎಲ್ಲರೂ ಇಷ್ಟಪಡದೇ ಇರ್ತಾರಾ ಅಂತಾಳೆ ಚೆನ್ನಮ್ಮ. ದೃಷ್ಟಿ, ನಿನ್ನ ಅಮ್ಮನ ಮಾತಿಗೆ ನೀನೇನು ಹೇಳ್ತೀಯಾ ಅಂತಾನೆ ಸೈಲೆಂಟ್. ಇದರಲ್ಲಿ ನಂದೇನಿಲ್ಲ ಸುಮ್ಮನಿರಣ್ಣ, ಎಲ್ಲ ಆ ತಾಯಿಯ ಆಶೀರ್ವಾದ. ದೇವಸ್ಥಾನ ಸನ್ನಿಧಿಯಲ್ಲಿ ಕಾರ್ಯಕ್ರಮ ನಡೀತಿದೆ ಅಲ್ವಾ, ಆ ದೇವರು ನನ್ನ ಕೈ ಹಿಡ್ದಿದೆ ಅಷ್ಟೇ ಅಂತಾಳೆ ದೃಷ್ಟಿ. ಚೆನ್ನಮ್ಮ, ನಿನ್ನ ಮಗಳಿಗೆ ಇಷ್ಟೊಂದು ಬುದ್ಧಿ ಹೇಗೆ ಬಂತು, ಚಿಕ್ಕವರಿದ್ದಾಗ ಹೊಟ್ಟೆಗೆ ಏನು ತಿನ್ನಿಸ್ತಿದ್ರಿ ಅಂತಾನೆ ಸೈಲೆಂಟ್. ಒಪ್ಪತ್ತು ಊಟ ಮಾಡ್ತಿದ್ದಿದ್ರೆ ಇನ್ನೊಂದು ಹೊತ್ತಿಗೆ ಊಟ ಇರ್ತಿರ್ಲಿಲ್ಲ ಅಂತಾರೆ ಚೆನ್ನಮ್ಮ. ಅಕ್ಕ, ಈಗಲೂ ನನ್ನ ಪ್ರಶ್ನೆಗೆ ನೀನು ಉತ್ತರ ಕೊಡಲಿಲ್ಲ, ನೀನು ಯಾಕೆ ಲೇಟಾಗಿ ಬಂದೆ, ಎಲ್ಲಿ ಹೋಗಿದ್ದೆ ನೀನು? ಮೀನು ಅವರ ಅಮ್ಮನ ಜೊತೆ ಅಂತ ರಾಜ ಹೇಳುವಾಗ, ರಾಜ ನಾನು ದೇವಸ್ಥಾನದಿಂದ ಆಚೆ ಹೋಗಿದ್ದೆ, ಬರೋಷ್ಟರಲ್ಲಿ ಕಾರ್ಯಕ್ರಮ ಶುರುವಾಗಿತ್ತು, ನಾನು ಬರೋದು ಸ್ವಲ್ಪ ತಡ ಆಯಿತು. ಕಾರ್ಯಕ್ರಮ ಎಲ್ಲ ಚೆನ್ನಾಗೇ ಆಯ್ತಲ್ವಾ, ಎಲ್ಲರೂ ಖುಷಿಯಾಗಿದ್ದಾರಲ್ವಾ, ಮತ್ತ್ಯಾಕೆ ಹೀಗೆ ಈ ಪ್ರಶ್ನೆ ಅಂತಾಳೆ ದೃಷ್ಟಿ. ಈಚೆ ದತ್ತ ಸೀಮಾಗೆ ವೀಳೆ ಕೊಡುವಾಗ ಸೀಮಾ ಓಡಿ ಹೋಗ್ತಾಳೆ. ಏನಮ್ಮ ಅಂತ ಕೂಗ್ತಾನೆ ದತ್ತ. ಆಗ ಬಜರಂಗಿ ಏನಾಯಿತು, ಯಾಕೆ ಕೂಗ್ಕೊಂಡೆ ಅಂತ ಬರ್ತಾನೆ. ಯಾವುದೋ ಹೆಂಗಸು ಮಾನಸಿಕ ಸರಿಯಿಲ್ಲ ಅನ್ಸತ್ತೆ, ಮುಖ ಮುಚ್ಕೊಂಡಿದ್ಲು, ಎಲೆ ಅಡಿಕೆ ಬೇಕು ಅಂತ ಬಂದ್ಲು, ಅದಕ್ಕೆ ನಾನೇ ತಂದುಕೊಟ್ಟೆ. ನನ್ನ ಮುಖ ನೋಡ್ತಿದ್ದಾಗೆ ಗಾಬರಿ ಆದ್ಲು, ಅವಳ ಭಾವನೆಗೆ ಬದಲಾಯಿತು, ನೋಡಿದಲ್ಲಿ ನೋವಿತ್ತು, ಭಯ ಇತ್ತು, ಕೇಳುವಷ್ಟರಲ್ಲಿ ಓಡಿ ಹೋದ್ಲು ಅಂತಾನೆ ದತ್ತ. ಗಾಬರಿ ಆಗಿರಬೇಕು, ಅದಕ್ಕೆ ಹೋಗಿರಬೇಕು ಅಂತಾನೆ ಬಜರಂಗಿ. ಈಚೆ ಮನೆಯಲ್ಲಿ ದತ್ತ ಕೂತಿರ್ತಾನೆ. ದೃಷ್ಟಿ ಬಂದು ಟೀ ಮಾಡಿಕೊಡ್ಲಾ, ಇಲ್ಲ ಲಿಂಬೆಹಣ್ಣಿನ ಶರ್ಬತ್ ಮಾಡಿಕೊಡ್ಲಾ, ತುಂಬ ಸುಸ್ತಾಗಿರ್ಬೇಕಲ್ವಾ ಅಂತಾಳೆ. ನಿನ್ನ ಹತ್ರ ಯಾವಾಗ ಮಾತಾಡ್ತೀನೋ ಅಂತ ಕಾಯ್ತಿದ್ದೆ, ಬಂದಿಯಲ್ಲ ಅಂತಾನೆ ದತ್ತ. ಹೌದಾ ರೀ, ನನ್ನ ಜೊತೆ ಮಾತಾಡೋಕೆ ಕಾಯ್ತಿದ್ದ, ಏನು ರೀ ವಿಷಯ ಅಂತಾಳೆ ದೃಷ್ಟಿ. ಜಾಸ್ತಿ ಓವರ್ ಅವಶ್ಯಕತೆ ಇಲ್ಲ, ದೇವಸ್ಥಾನದಲ್ಲಿ ನಾನು ನಿನ್ಗೇನು ಹೇಳಿದ್ದೆ, ಹೇಗಿರಬೇಕು ಅಂತ ಹೇಳಿದ್ದೆ ಅಂತಾನೆ ದತ್ತ. ರೀ ಎಲ್ಲ ನೀವು ಹೇಳಿದ ಹಾಗೆ ಆಯ್ತಲ್ವಾ, ನನ್ನಿಂದ ಏನಾದರೂ ತಪ್ಪಾಯ್ತಾ ಅಂತಾಳೆ ದೃಷ್ಟಿ. ಓವರ್ ಮುಗ್ಧತೆ ತೋರಿಸೋ ಅವಶ್ಯಕತೆ ಇಲ್ಲ ಅಂತಾನೆ ದತ್ತ. ನಾನು ಏನು ತಪ್ಪು ಮಾಡಿದೆ ಹೇಳಿ ಅಂತಾಳೆ ದೃಷ್ಟಿ. ಅಮ್ಮ ಕರೆದಾಗ ಸರಿಯಾದ ಸಮಯಕ್ಕೆ ಬರಬೇಕು ಅಂತ ಹೇಳಿದೆ ತಾನೇ, ಯಾಕೆ ಲೇಟಾಗಿ ಬಂದೆ ಅಂತಾನೆ ದತ್ತ. ಆಗ ದೃಷ್ಟಿ ಆಗಿರೋದನ್ನು ನೆನಪು ಮಾಡ್ಕೋತಾಳೆ. ನಾನು ಫಂಕ್ಷನ್ಗೆ ಬರಬಾರ್ದು ಅಂತ ನಿಮ್ಮ ಅಕ್ಕ ಕೂಡ ಹಾಕಿದ್ಲು ಅಂತ ಹೇಗ್ರಿ ಹೇಳಲಿ, ನಾನು ಏನು ಮಾಡಲಿ, ನನ್ನ ಗಂಡಂಗೆ ನಾನು ಮತ್ತೆ ಸುಳ್ಳು ಹೇಳಲ್ಲ ಅಂತ ದೃಷ್ಟಿ ಯೋಚನೆ ಮಾಡ್ತಿರುವಾಗ ಕಿಶೋರ್ ಆ ಕಡೆನೇ ಬರ್ತಾನೆ. ಮನಸ್ಸಲ್ಲಿ ಮಾತಾಡಬೇಡ, ಬಾಯಿ ಬಿಟ್ಟು ಮಾತಾಡು, ಅದು ಏನಿದೆಯೋ ಅದನ್ನು ಬಾಯಿ ಬಿಟ್ಟು ಹೇಳು ಅಂತಾನೆ ದತ್ತ. ಅದೇನಾಯಿತು ಅಂದರೆ ಅಂತ ದೃಷ್ಟಿ ಹೇಳುವಾಗ ಕಿಶೋರ್ ನಾನು ಹೇಳ್ತೀನಿ ದತ್ತ ಅಂತ ಬರ್ತಾನೆ. ಅನ್ನ ಸಂತರ್ಪಣೆಗೆ ವ್ಯವಸ್ಥೆ ಮಾಡುವಾಗ ಸಣ್ಣ ಸಮಸ್ಯೆ ಆಗಿತ್ತು ದತ್ತ. ತರಕಾರಿ ಹುಳಿಗೆ ಅಡಿಗೆ ಭಟ್ರು ಉಪ್ಪನ್ನು ಜಾಸ್ತಿ ಹಾಕಿದ್ರು. ಆಗ ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ದೃಷ್ಟಿ ಬಂದು ಆಲೂಗಡ್ಡೆನ ಹುಳಿಗೆ ಹಾಕಿ ಉಪ್ಪನ್ನೆಲ್ಲ ಹೀರ್ಕೊಳ್ಳೋ ಹಾಗೆ ಮಾಡಿದ್ಲು. ದೇವ್ರ ದಯೆ ದೃಷ್ಟಿಗೆ ಅಡುಗೆ ಬಗ್ಗೆ ಗೊತ್ತಿರೋದ್ರಿಂದ ಸರಿ ಹೋಯಿತು. ಇದನ್ನೆಲ್ಲ ಸರಿ ಮಾಡುವಷ್ಟರಲ್ಲಿ ಲೇಟಾಯಿತು ದತ್ತ ಅಂತಾನೆ ಕಿಶೋರ್. ಇವಳ ಮುಖ ನೋಡ್ತಿದ್ರೆ ಇದು ಸತ್ಯ ಅಲ್ಲ ಅಂತ ನನಗೆ ಅನಿಸ್ತಿದೆ, ಆದರೆ ನೀವು ಹೇಳ್ತಿರೋದ್ರಿಂದ ನಂಬ್ತೀನಿ ಬಾವ ಅಂತ ದತ್ತ ಹೋಗ್ತಾನೆ. ಈಚೆ ಶರು ಚೆಸ್ ಆಡ್ತಾ ಕೂತಿರುವಾಗ ಹೇಮ ಬರ್ತಾಳೆ. ಸಿಟ್ಟಿಂದ ಶರು ಅವಳನ್ನೇ ನೋಡ್ತಾಳೆ. ಯಾಕೆ ಸೈಲೆಂಟಾಗಿ ಕೂತೆ, ಏನಾದರೂ ಹೇಳ್ತೀಯಾ ಅಂತ ಅಂದ್ಕೊಂಡೆ ಅಂತಾಳೆ ಶರು. ಸಾರಿ ಅಕ್ಕ, ಒಂದು ಪ್ಲ್ಯಾನ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ಸಕ್ಸಸ್ ಆಗೋದ್ರಲ್ಲಿ ಎಷ್ಟು ಕಷ್ಟ ಅಂತ ನನಗೆ ನಿನ್ನೆ ಅರ್ಥ ಆಯಿತು. ಇಲ್ಲಿ ತನಕ ನೀನೇ ಪ್ಲ್ಯಾನ್ ಮಾಡ್ತಿದ್ದೆ, ನೀನೇ ಪ್ಲ್ಯಾನ್ ಫ್ಲಾಪ್ ಆದಾಗ ನಿನಗೆ ಬೈದು ಅವಮಾನ ಮಾಡ್ತಿದ್ದೆ. ಅದೇ ನನ್ನ ವಿಷಯದಲ್ಲಿ ನಡೆದಾಗ ಎಷ್ಟು ಹರ್ಟ್ ಆಗುತ್ತೆ ಅಂತ ಇವಾಗ ಗೊತ್ತಾಯಿತು. ದೃಷ್ಟಿನ ನಾನು ಕೂಡ ಹಾಕಿದ್ರು ಹೇಗೆ ತಪ್ಪಿಸ್ಕೊಂಡ್ಲು ಅಂತ ನನಗೆ ಅರ್ಥನೇ ಆಗಲಿಲ್ಲ. I am extremely sorry ಅಕ್ಕ ಅಂತಾಳೆ ಹೇಮ. ಈ ವಿಷಯ ರಿಯಲೈಸ್ ಆಗಿದ್ದು ಒಳ್ಳೆಯದಾಯಿತು, ಬಟ್ ಸ್ವಲ್ಪ ಲೇಟ್ ಆಯಿತು. ಸೊ ಮುಂದೇನು ಮಾಡಬೇಕು ಅಂತಿದ್ಯಾ ಅಂತಾಳೆ ಶರು. ನಾನು ಇನ್ನು ಮುಂದೆ ನಿನಗೆ ಸಹಾಯ ಮಾಡ್ತೀನಿ, ನಾವಿಬ್ಬರು ಒಟ್ಟಾಗಿ ದೃಷ್ಟಿನ ಸದೆ ಬಡಿಬೇಕು ಅಂತೆಲ್ಲ ಹೇಮ ಹೇಳ್ತಾಳೆ. ಶಬಾಷ್ ಹೇಮ, ಈಗ ಆಟ ಆಡೋಕೆ ಮ ಇನ್ನೂ ಮಜಾ ಬರುತ್ತೆ ಅಂತಾಳೆ ಶರು. ಈಚೆ ಅಬ್ಬಕ್ಕ ರೂಮಲ್ಲಿ ಕೂತಿರುವಾಗ ದೃಷ್ಟಿ ಬಂದು ಅಮ್ಮವರೇ ಬರಲ್ಲ ಅಂತಾಳೆ. ಹ್ಞೂ ಅಂತಾರೆ ಅಬ್ಬಕ್ಕ. ಅಮ್ಮವರೇ, ನೀವು ದೇವಸ್ಥಾನದಲ್ಲಿ ತುಂಬ ಹೊತ್ತು ನಿಂತಿದ್ರಿ, ಓಡಾಡಿದ್ರಿ, ನಿಮ್ಮ ಕಾಲು ನೋವುತ್ತಾ ಇರ್ಬೋದು ಅಂತ ಎಣ್ಣೆ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ, ಎಣ್ಣೆ ಹಚ್ಚಿ ಮಸಾಜ್ ಮಾಡಲಾ ಅಂತಾಳೆ. ಮನೆಯಲ್ಲಿ ಮೂರು ಹೆಣ್ಮಕ್ಳು ಇದ್ದರು, ಅವರಿಗೆ ಈ ಯೋಚನೆ ಬರಲಿಲ್ಲ ಅಂತ ಯೋಚನೆ ಮಾಡ್ತಾರೆ ಅಬ್ಬಕ್ಕ. ಹಚ್ಚಲಾ ಅಂತ ದೃಷ್ಟಿ ಮತ್ತೆ ಕೇಳಿದಾಗ ಬೇಡ ಬೇಡ ಅಂತಾರೆ ಅಬ್ಬಕ್ಕ. ಅಮ್ಮವರೇ, ದೇವಸ್ಥಾನದಲ್ಲಿ ನೀವು ಹಾಕ್ಕೊಳ್ಳೋಕ್ಕೆ ಅಂತ ಒಡವೆ ಎಲ್ಲ ಕೊಟ್ಟಿದ್ರಲ್ಲ, ಇದರಲ್ಲಿದೆ ಅಂತಾಳೆ ದೃಷ್ಟಿ. ಅಲ್ಲಿಡು ಅಂತಾರೆ ಅಬ್ಬಕ್ಕ. ಮೊದಲು ಎಲ್ಲ ಒಡವೆನೂ ನೋಡಿಬಿಡಿ ಅಮ್ಮೋರೆ ಅಂತ ಒಡವೆನೆಲ್ಲ ದೃಷ್ಟಿ ತೋರಿಸ್ತಾಳೆ. ಅಯ್ಯೋ, ಇನ್ನೊಂದು ಮಾಟಿ ಇಲ್ಲ, ಮೇಲ್ಗಡೆ ಎಲ್ಲೋ ಬೀಳ್ಸ್ಕೊಂಡು ಬಂದಿದ್ದೀನಿ ಅನಿಸುತ್ತೆ, ನೋಡ್ಕೊಂಡು ಬರ್ತೀನಿ ಅಂತ ಹೋಗ್ತಾಳೆ ದೃಷ್ಟಿ. ಆಗ ಅಬ್ಬಕ್ಕನ ಹತ್ರ ಕಿಶೋರ್ ಬರ್ತಾನೆ. ಅತ್ತಮ್ಮ, ಕಾಲು ನೋವು ಸುಸ್ತು ಏನೂ ಇಲ್ಲ ಅಲ್ವಾ, ಆರಾಮಾಗಿದ್ದೀರಾ ತಾನೇ ಅಂತಾನೆ. ಆರಾಮಾಗಿದ್ದೀನಿ, ನೀನು ದೃಷ್ಟಿ ಮಾತ್ರ ಹೀಗೆ ವಿಚಾರಿಸಿದ್ದು ಅಂತಾರೆ ಅಬ್ಬಕ್ಕ. ಅರೆ ಇದೇನಿದು ಅಂತ ಎಣ್ಣೆನ ನೋಡಿ ದೃಷ್ಟಿ ನನಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಮಸಾಜ್ ಮಾಡೋಕ್ಕೆ ಎಣ್ಣೆನ ತಂದಿದ್ದಾಳೆ. ಇವತ್ತು ದೃಷ್ಟಿ ಅನ್ನದಾನದಲ್ಲಿ ಬಂದ ಜನರ ಜೊತೆ ಖುಷಿ ಖುಷಿಯಾಗಿ ಓಡಾಡ್ತಿದ್ಲು. ಜನ ಎಲ್ಲ ಅವಳನ್ನು ಹೊಗಳಿದ್ದೇ ಹೊಗಳಿದ್ದು. ಅದನ್ನು ನೋಡಿದರೆ ದೃಷ್ಟಿನೇ ಈ ಮನೆಗೆ ಸರಿಯಾದ ಸೊಸೆ ಅಂತ ನನಗನಿಸ್ತಿದೆ. ನಿಮಗೂ ಹಾಗೆ ಅನಿಸ್ತಿರ್ಬೇಕಲ್ವ ಅತ್ತಮ್ಮ ಅಂತಾರೆ ಕಿಶೋರ್. ಹೌದು ಅಂತ ತಲೆ ಅಲ್ಲಾಡಿಸ್ತಾರೆ ಅಬ್ಬಕ್ಕ. ಹಾಗೆ ನೋಡಿದರೆ ದತ್ತ ಜೊತೆ ಇಂಪನ ಮದುವೆ ನಿಂತಿದ್ದು ಒಳ್ಳೆಯದಾಯಿತು. ಅವಳಿಗಿಂತ ದೃಷ್ಟಿನೇ ಈ ಮನೆಗೆ ಸರಿಯಾದ ಸೊಸೆ, ದತ್ತಂಗೆ ಸರಿಯಾದ ಹೆಂಡತಿ ಅಂತಾನೆ ಕಿಶೋರ್. ಈಚೆ ದೃಷ್ಟಿ ಮಾಟಿನ ಹುಡುಕ್ತಾ ಇರ್ತಾಳೆ. ಆಗ ದತ್ತ ರೂಮಿಗೆ ಬಂದು ಅವಳನ್ನು ನೋಡಿ, ಏನು ಮಾಡ್ತಿದ್ಯಾ, ಇಲ್ಲೇನು ಹುಡುಕ್ತಿದ್ಯಾ ಅಂತಾನೆ. ರೀ, ಅದು ಅಮ್ಮೋರು ನನಗೆ ಹಾಕ್ಕೊಳ್ಳೋಕೆ ಅಂತ ಚಿನ್ನದ ಮಾಟಿ ಕೊಟ್ಟಿದ್ರು, ಅದು ನಮ್ಮ ರೂಮಲ್ಲಿ ಬೀಳ್ಸ್ಕೊಂಡಿದ್ದೀನಿ ಅಂತಾಳೆ ದೃಷ್ಟಿ. ಅಡುಗೆ ಮನೇಲಿ ಇರಬೇಕು, ಇಲ್ಲೇನು ಬೀಳ್ಸ್ಕೊತೀಯಾ, ಹೋಗು ಅಲ್ಲಿ ನೋಡು ಅಂತಾನೆ ದತ್ತ. ಇಲ್ಲ, ಇಲ್ಲೇ ಬೀಳ್ಸ್ಕೊಂಡಿದ್ದೀನಿ, ಹುಡ್ಕೋದಿಕ್ಕೆ ಸಹಾಯ ಮಾಡಿ ಅಂತಾಳೆ ದೃಷ್ಟಿ. ಮಾಟಿ ಅಂದರೆ ಹೇಗಿರುತ್ತೆ ಅಂತಾನೆ ದತ್ತ. ಆಗ ದೃಷ್ಟಿ ಅದರ ಬಗ್ಗೆ ಹೇಳ್ತಾಳೆ. ನಂತರ ದತ್ತ ಮಾಟಿ ಹುಡ್ಕೋಕೆ ಸಹಾಯ ಮಾಡ್ತಾನೆ. ಸಿಕ್ತಾ ಅಂತ ದೃಷ್ಟಿ ಕೇಳ್ತಾಳೆ. ಹುಡುಕ್ತಾ ಇದ್ದೀರೋ ಇಲ್ವೋ ಅಂತಾಳೆ. ಹೌದು, ನಾನ್ಯಾಕೆ ನಿಮ್ಗೆ ಸಹಾಯ ಮಾಡ್ತಿದ್ದೀನಿ ಅಂತಾನೆ ದತ್ತ. ನಾನು ನಿಮ್ಮ ಹೆಂಡತಿ ಅಲ್ವೇನ್ರಿ ಅಂತಾಳೆ ದೃಷ್ಟಿ. ಬಾ ಇಲ್ಲಿ ಅಂತಾನೆ ದತ್ತ. ನಾನು ನಿನ್ನ ಮದುವೆ ಆಗಿರೋದು ನಿನ್ನ ಮಾಟಿ ಹುಡ್ಕೋದಿಕ್ಕಲ್ಲ, ಅಮ್ಮ ಕೊಟ್ಟಿರೋ ಒಡವೆ ಕಳ್ಕೊಂಡ್ರೆ ದೊಡ್ಡ ಶಿಕ್ಷೆನೇ ಕೊಡ್ತೀನಿ ಅಂತ ದತ್ತ ಹೋಗ್ತಾನೆ. ಎಲ್ಲಿ ಹೋಯಿತು ಅಂತ ದೃಷ್ಟಿ ಯೋಚನೆ ಮಾಡ್ತಾಳೆ. ಮತ್ತೆ ಹುಡ್ಕೋಕೆ ಶುರು ಮಾಡ್ತಾಳೆ. ಈಚೆ ದತ್ತ ಮತ್ತು ಅಬ್ಬಕ್ಕ ಕೂತಿರ್ತಾರೆ. ಆಗ ಅಲ್ಲಿಗೆ ಶರು, ನೇತ್ರ, ಹೇಮ ಬರ್ತಾರೆ. ಯಾಕೆ ದತ್ತ ಊಟ ಸರಿಯಾಗಿ ಮಾಡ್ತಿಲ್ಲ, ಹಣ್ಣನ್ನಾದರೂ ತಿನ್ನು ಅಂತ ಅಬ್ಬಕ್ಕ ಹಣ್ಣನ್ನು ಕೊಡ್ತಾರೆ. ಇಲ್ಲಮ್ಮ, ಮಧ್ಯಾಹ್ನ ತಿಂದಿದ್ದೆ ಕರಗಿಲ್ಲ ಅಂತಾನೆ ದತ್ತ. ಶರು, ನನ್ನ ಕಡೆಯಿಂದ ಏನಾದರೂ ಕೆಲಸ ಆಗಬೇಕು ಅಂತಿದ್ಯಾ ಅಂತಾರೆ ಅಬ್ಬಕ್ಕ. ಅಂಥದ್ದೇನಿಲ್ಲಮ್ಮ, ನಿಮ್ಮ ಮಗಂಗೆ ಸ್ವಲ್ಪ ಬುದ್ಧಿ ಹೇಳಬೇಕಾಗಿತ್ತಷ್ಟೇ ಅಂತಾಳೆ ಶರು. ಆಗ ದೃಷ್ಟಿ ಒಂದಿಷ್ಟು ಒಡವೆನ ತಂದು, ಅಮ್ಮೋರೆ ಈ ಒಡವೆ ಎಲ್ಲ ನಮ್ಮ ರೂಮಲ್ಲಿ ಸಿಕ್ತು, ಇದೆಲ್ಲ ನಿಮಗೆ ಸೇರಬೇಕಾಗಿದ್ದು ಅಂತ ತಂದೆ ಅಂತಾಳೆ. ನಮ್ಮ ರೂಮಲ್ಲ ಅಂತಾನೆ ದತ್ತ. ಹ್ಞೂ ರೀ, ನಿಮ್ಮ ಬೀರು ಇತ್ತಲ್ಲ ಅದ್ರ ಒಳಗಡೆ ಇದ್ವು ಅಂತಾಳೆ ದೃಷ್ಟಿ. ಆಗ ಶರು ಸಿಟ್ಟಿಂದ, ದೃಷ್ಟಿನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.